ಇನ್ನೊಂದು ಮಾತು ಆಡೋದಕ್ಕೆ ಮುಂಚೆ ಒಂದು ಮನವಿ. ರವೀಂದ್ರ ಭಟ್ರು ಇದ್ದಾರೆ ಮತ್ತು ಕೆ ಎನ್ ಶಾಂತಕುಮಾರ್ ಅವರು ಇರೋದ್ರಿಂದ ಕನ್ನಡದ ಕತೆ ಮತ್ತು ಕವಿತೆಗಳನ್ನು ದಯವಿಟ್ಟು ಕ್ಯೂ ಆರ್ ಕೋಡಿಂದ ಮುಕ್ತಗೊಳಿಸಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ. ಸೊ ನೀವು ಅದನ್ನು ಕ್ಯೂ ಆರ್ ಕೋಡ್ ಒಳಗಡೆ ಬಂಧಿಸಿದ್ದೀರಿ, ದಯವಿಟ್ಟು ಅದಕ್ಕೆ ಒಂದು ಬಿಡುಗಡೆ ಭಾಗ್ಯವನ್ನು ಕೊಟ್ಟು ಕತೆ ಕವಿತೆಯನ್ನು ಓದೋ ರೀತಿಯಲ್ಲಿ ಮಾಡಿ. ಯಾಕೆ ಅಂತಂದರೆ ಈಗ ಕತೆ ಕವಿತೆಯನ್ನು ಸೊ ಈವನ್ ಸಾರ್ವಜನಿಕ ಗ್ರಂಥಾಲಯವೂ ಕೂಡ ಮುಟ್ಟದೇ ಇರುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ, ಸಾರ್ವಜನಿಕ ಗ್ರಂಥಾಲಯ ಪುಸ್ತಕ ಆಯ್ಕೆ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಕರಿಗೌಡ ಬೀಚನಹಳ್ಳಿ ಅವರಿದ್ದಾರೆ. ಸರ್, ದಯವಿಟ್ಟು ಬನ್ನಿ ಅಂತ ಕರಿತಾ ಇದ್ದೀನಿ, ದಯವಿಟ್ಟು. ಮಾನ್ಯ ಕರಿಗೌಡ ಬೀಚನಹಳ್ಳಿ ಅವರಿಗೆ ನಮ್ಮ ಜೊತೆ ಶಿರಸಿ ಹೊನ್ನಾವರದಿಂದ ಇಲ್ಲಿಗೆ ಬಂದಿರತಕ್ಕಂಥ ಶಂಭು ಹೆಗಡೆಯವರ ಪುತ್ರ ಶಿವಾನಂದ ಹೆಗಡೆ ಇದ್ದಾರೆ. ಸೊ ಶಿವಾನಂದ ಹೆಗಡೆಯವರು ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಶಿವಾನಂದ ಕರಿಗೌಡ ಇಲ್ಲಿ ಬನ್ನಿ. ಶಿವಾನಂದ ಹೆಗಡೆಯವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಲಿಕ್ಕೆ ನಮ್ಮ ಜೊತೆ ಸೂರಂ ಎಕ್ಕುಂಡಿಯವರ ಕುಟುಂಬ ಇದೆ. ಸೂರಂ ಎಕ್ಕುಂಡಿಯವರ ಪುತ್ರ ರಂಗನಾಥ್ ಎಕ್ಕುಂಡಿ ಹಾಗೂ ಅವರ ಸೊಸೆ ಇದ್ದಾರೆ. ದಯವಿಟ್ಟು ಇಬ್ಬರು ಕೂಡ ಬಂದು ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹ್ಮ್. ಸೂರಂ ಎಕ್ಕುಂಡಿ ಕುಟುಂಬ. ನಮ್ಮ ಇಬ್ಬರೂ ಬರಹಗಾರರಿಗೆ ಬಹುರೂಪಿಯಿಂದ ಒಂದು ಕೃತಜ್ಞತೆಯನ್ನು ಹೇಳುವ ಸಮಯ. ಅವರಿಗೆ ನೆನಪಿನ ಕಾಣಿಕೆ ರವೀಂದ್ರ ಭಟ್ರಿಗೆ ನಮ್ಮ ಬಹುರೂಪಿ ಫೌಂಡೇಶನ್ನ ಮುಖ್ಯಸ್ಥೆ ಹಾಗೂ ಬಹುರೂಪಿಯ ಸಹ ಸಂಸ್ಥಾಪಕಿ ಶ್ರೀಜಾ ಬಿ ಎನ್ ಅವರಿಂದ. ಭಾರತಿ ಹೆಗಡೆ ಅವರಿಗೆ.
ಸೊ ಅಂತೂ ಇಂತೂ ಆರತಿಗೂ ಸಮಯ ಬಂತು. ಸೊ ಎಚ್ ಎನ್ ಆರತಿ ಈಗ ಉಪ್ಪಾಗೆ ಹರಳು ಬಗ್ಗೆ. ಈಗ ಉಪ್ಪಾಗೆ ಏನು ಗೊತ್ತಾಯಿತು, ಹರಳು ಏನು ಗೊತ್ತಾಯಿತು, ತುಪ್ಪ ಏನು ಗೊತ್ತಾಯಿತು, ಅದ್ರ ಕಲರ್ ಏನು ಅಂತ ಗೊತ್ತಾಯಿತು, ಯಾವ ಸೈಂಟಿಫಿಕ್ ಫ್ಯಾಮಿಲಿ ಅಂತ ಗೊತ್ತಾಯಿತು.
ಇವಾಗ ಎರಡೇ ನಿಮಿಷದಲ್ಲಿ ಮುಗೀತು.